Hi friends friends ಈ ವಿಡಿಯೋದಲ್ಲಿ ನಿಮಗೆ ತಿಳಿಯದ ಕೆಲವೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳ ಬಗ್ಗೆ ಇಂಟ್ರೆಸ್ಟಿಂಗ್ ಆಗಿ ತಿಳಿದುಕೊಳ್ಳೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿ ಇರ್ತದೆ, ಹಾಗಾಗಿ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವು ಅಂತರಿಕ್ಷಕ್ಕೆ ರಾಕೆಟ್ ಮೂಲಕ ಹೋಗಬೇಕು ಅಂದರೆ space suit ಕಂಪಲ್ಸರಿ ಬೇಕೇ ಬೇಕು. ಹಾಗಾಗಿ space suit ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ನಮಗೆ space suit ಕೊಡ್ತಾರೆ. ಯಾಕಂದರೆ ಇದರಲ್ಲಿ oxygen ಇಂದ ಹಿಡಿದು ಎಲ್ಲ ಕೂಡ ಮನುಷ್ಯನಿಗೆ ಬೇಕಾದ ವ್ಯವಸ್ಥೆನ ಈ space suit ಒಳಗೆ ಮಾಡಲಾಗುತ್ತದೆ. ಅಕಸ್ಮಾತ್ space suit ಇಲ್ಲದೆ ಅಂತರಿಕ್ಷಕ್ಕೆ ಹೋಗಬಹುದಾ ಎಂದು ಕೇಳಬಹುದು. ಇಲ್ಲ, ಭೂಮಿಯಲ್ಲಿ ಮಾತ್ರ ಮನುಷ್ಯ space suit ಇಲ್ಲದೆ ವಾಸಿಸಬಹುದು. ಆದರೆ ಅಂತರಿಕ್ಷಕ್ಕೆ ಹೋದ್ರೆ ಕೆಲವೇ ಸೆಕೆಂಡುಗಳಲ್ಲಿ ಮನುಷ್ಯ ಸತ್ತು ಹೋಗ್ತಾನೆ. ಈ space suit ಬೆಲೆ ನೀವು ಕೇಳಿದ್ರೆ ಬೆರಗಾಗ್ತೀರಾ. ಈ space suit ಬೆಲೆ ಅಂದಾಜು ಹದಿನೈದರಿಂದ ಇಪ್ಪತ್ತೆರಡು ಮಿಲಿಯನ್ ಡಾಲರ್ನಷ್ಟು ಇದೆ. ಇಷ್ಟೊಂದು ದುಡ್ಡು ಖರ್ಚು ಮಾಡಿ space suit ಅನ್ನ ಕೊಟ್ಟು ಅಂತರಿಕ್ಷಕ್ಕೆ ಕಳಿಸ್ತಾರೆ. ನಂಬರ್ ಟೂ ಫ್ರೆಂಡ್ಸ್, ಮನುಷ್ಯ ಸತ್ತ ನಂತರ ಪೂರ್ತಿ ಬಾಡಿಯೆಲ್ಲ ಡೆಡ್ ಆಗಿ ಹೋಗುತ್ತೆ. ಯಾವುದೇ ಅವಯವಗಳು ಕೂಡ ಜೀವಂತವಾಗಿ ಇರೋದಿಲ್ಲ. ಆದರೆ ಮನುಷ್ಯ ಸತ್ತ ನಂತರ ಮೆದುಳು ಮಾತ್ರ ಏಳು ನಿಮಿಷಗಳ ಕಾಲ ಬದುಕೇ ಇರುತ್ತೆ, ಅಂದ್ರೆ ಜೀವಂತವಾಗಿ ಇರುತ್ತದೆ. ಆ ಏಳು ನಿಮಿಷಗಳ ಕಾಲ ಕನಸಿನ ರೂಪದಲ್ಲಿ ಹಳೆಯ ನೆನಪುಗಳನ್ನ ರೀಕಾಲ್ ಮಾಡಿಕೊಳ್ಳುತ್ತದೆ. ಸ್ನೇಹಿತರೆ, ಮಾನವನ ತಲೆ ಪ್ರತಿಯೊಬ್ಬರದು ಕೂಡ ಡಿಫ್ರೆಂಟ್ ಆಗಿ ಇರುತ್ತದೆ. ಹಾಗೆ ತಲೆ ಕೂದಲು ಕೂಡ ವಿಚಿತ್ರವಾಗಿ ಇರುತ್ತದೆ. ಒಬ್ಬೊಬ್ಬರಿಗೆ ಕರ್ವ್ ಹೇರ್, ಸಿಕ್ ಹೇರ್ ಈ ರೀತಿಯಾಗಿ ಇರುತ್ತದೆ. ಈಗ ಒಂದು ಪ್ರಶ್ನೆ, ಮನುಷ್ಯನ ತಲೆ ಕೂದಲು ಎಷ್ಟಿರಬಹುದು? ಈ ಪ್ರಶ್ನೆಯನ್ನ ನೀವು ಯಾವಾಗಲಾದ್ರೂ ನೀವು ಕೇಳಿಕೊಂಡಿದ್ದೀರಾ? ಹೌದು, ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಸೈಂಟಿಸ್ಟ್ಗಳ ಒಂದು ವರದಿಯ ಪ್ರಕಾರ ಅಥವಾ ಗೂಗಲ್ನಲ್ಲಿ ಬಂದಂಥ ಒಂದು ವರದಿಯ ಪ್ರಕಾರ ಮನುಷ್ಯನಿಗೆ ಅಂದ್ರೆ ಆರೋಗ್ಯವಂತ ಮನುಷ್ಯನಿಗೆ ಒಂದರಿಂದ ಒಂದೂವರೆ ಲಕ್ಷ ತಲೆ ಕೂದಲು ಇರುತ್ತಂತೆ. ಸ್ನೇಹಿತರೆ, ನೀವು ಈ ಫೋಟೋದಲ್ಲಿ ನೋಡುವಂತ ನಾಯಿ ಹೆಸರು ಯೋಗಿ ಎಂದು. ಇದು ಸಿಜು ತಳಿಯ ಅಮೆರಿಕನ್ ನಾಯಿ ಆಗಿದೆ. ಇದು ವಿಚಿತ್ರವಾಗಿ ಗೂಗಲ್ನಲ್ಲಿ ಟ್ರೆಂಡ್ ಆಗಿತ್ತು, ಯಾಕಂದ್ರೆ ಇದು ನೋಡುವುದಕ್ಕೆ ಮನುಷ್ಯನ ಮುಖವನ್ನ ಹೋಲುತ್ತದೆ. ಸ್ನೇಹಿತರೆ, ಈ ಫೋಟೋದಲ್ಲಿ ನೋಡುವಂತ ವ್ಯಕ್ತಿ ಹೆಸರು ಕೆವಿನ್ ಫಾಸ್ಟ್. ಈತ ವಿಶ್ವದಲ್ಲೇ ಅತಿ ಶಕ್ತಿಶಾಲಿ ಮನುಷ್ಯ ಎಂದು ಖ್ಯಾತಿಯನ್ನ ಪಡೆದಿದ್ದಾನೆ. ಹಾಗೆ ವರ್ಲ್ಡ್ ರೆಕಾರ್ಡ್ ಅನ್ನ ಪಡೆದಿದ್ದಾನೆ. ಈ ವ್ಯಕ್ತಿ ಸಾಧಾರಣ ವಾಹನಗಳನ್ನಲ್ಲದೆ ದೊಡ್ಡ ದೊಡ್ಡ ಟ್ರಕ್ಕುಗಳು, ಹಾಗೆ ದೊಡ್ಡ ದೊಡ್ಡ ವೆಹಿಕಲ್ಗಳು, ಹಾಗೆ ದೊಡ್ಡ ದೊಡ್ಡ ಏರೋಪ್ಲೇನ್ಗಳನ್ನ ಎಳೆದಿದ್ದಾನೆ. ಈ ವ್ಯಕ್ತಿ ಅತಿ ದೊಡ್ಡ ಏರೋಪ್ಲೇನ್ ಅಂತ ಅಂದ್ರೆ ನೂರ ಎಂಬತ್ತೆಂಟು ಕೆ ಜಿ ಅಂದ್ರೆ ಟನ್ ತೂಕದ ಒಂದು ದೊಡ್ಡ ಏರೋಪ್ಲೇನ್ ಅನ್ನ ಎಂಟು ಪಾಯಿಂಟ್ ಎಂಟು ಮೀಟರ್ ಎಳೆದು ಅತಿ ದೊಡ್ಡ ಸಾಧನೆಯನ್ನ ಮಾಡಿದ್ದಾನೆ. ಹಾಗಾಗಿ ಈ ವ್ಯಕ್ತಿಗೆ ವರ್ಲ್ಡ್ ರೆಕಾರ್ಡ್ ಅನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಮೀಮ್ಸ್ ಪೇಜ್ಗಳಲ್ಲಿ ಅಥವಾ ಟ್ರೋಲ್ ಪೇಜ್ಗಳಲ್ಲಿ ನಾವು ನಗುವ ಸಿಂಬಲ್ಗಳಲ್ಲಿ ಈ ರೀತಿಯಾದ ಒಂದು ಫೋಟೋವನ್ನ ಬಳಸ್ತಾರೆ. ನೀವು ನೋಡಿದ್ದೀರಾ? ಈ ಫೋಟೋ ಯಾರದು ಅಂತ ಗೊತ್ತಾ? ಈ ವ್ಯಕ್ತಿ ಯಾರು ಅಂತ ಗೊತ್ತಾ? ಈ ವ್ಯಕ್ತಿ ಒಬ್ಬ ಆಟಗಾರ, ಅಂದ್ರೆ ಚೀನಾ ದೇಶಕ್ಕೆ ಸೇರಿದ ಒಬ್ಬ ಆಟಗಾರ. ಈತನ ಹೆಸರು ಯೋಮಿಂಗ್ ಎಂದು. ಈತ ಒಂದು ಇಂಟರ್ವ್ಯೂ ಸಮಯದಲ್ಲಿ ಬಹಳ ನಕ್ಕಿರ್ತಾನೆ. ಆ ನಗುವಂತ ಸಮಯದಲ್ಲಿ ಒಂದು ಫೋಟೋವನ್ನ ಸೆರೆ ಹಿಡ್ದಿರ್ತಾರೆ. ಆ ಫೋಟೋವನ್ನೇ ಮೀಮ್ಸ್ ಹಾಗೂ ಟ್ರೋಲ್ ಪೇಜ್ಗಳಲ್ಲಿ ಬಳಸ್ತಾರೆ. ಸ್ನೇಹಿತರೆ, ನಾವು ಮೇಡ್ ಇನ್ ಚೀನಾ ವಸ್ತುಗಳನ್ನ ಬಳಸಿದ್ದೀವಿ, ಹಾಗೆ ನೋಡಿರ್ತೀವಿ. ಸಾಕಷ್ಟು ಫೋರ್ಜರಿ ಅಥವಾ ಲೋಕಲ್ ಐಟಮ್ಗಳು ಚೈನಾದಿಂದಲೇ ಬಂದಿರ್ತವೆ. ಈ ಸ್ಟಿಕ್ಕರನ್ನು ನೋಡಿ, ಮೇಡ್ ಇನ್ ಚೀನಾ ಎನ್ನುವ ಸ್ಟಿಕ್ಕರ್ ಎಲ್ಲಿ ತಯಾರಾಗುತ್ತೆ ಗೊತ್ತಾ? ಸಾಮಾನ್ಯವಾಗಿ ಇದು ಚೀನಾದಲ್ಲಿ ತಯಾರಾಗುತ್ತೆ ಅಂತ ಅಂದುಕೊಳ್ತೀರಾ, ಆದರೆ ಇದು ತಪ್ಪು. ಈ ಸ್ಟಿಕ್ಕರನ್ನು ಚೀನಾ ದೇಶ ತಯಾರು ಮಾಡೋದಿಲ್ಲ ಅಥವಾ ಪ್ರಿಂಟ್ ಮಾಡೋದಿಲ್ಲ. ಇದನ್ನ ಸೌತ್ ಕೊರಿಯಾ ಪ್ರಿಂಟ್ ಮಾಡಿ ಅಲ್ಲಿಂದ ಚೀನಾಗೆ ಎಕ್ಸ್ಪೋರ್ಟ್ ಮಾಡುತ್ತೆ. ಸ್ನೇಹಿತರೆ, ಫಿಂಗರ್ ಪ್ರಿಂಟ್, ನಮ್ಮ ಕೈ ಬೆರಳಿನಲ್ಲಿ ಫಿಂಗರ್ ಪ್ರಿಂಟ್ ಕೂಡ ಇರುತ್ತೆ. ಹಾಗೆ ಒಬ್ಬರ ಫಿಂಗರ್ ಪ್ರಿಂಟ್ ಇನ್ನೊಬ್ಬರ ಫಿಂಗರ್ ಪ್ರಿಂಟ್ಗೆ ಮ್ಯಾಚ್ ಆಗೋದೇ ಇಲ್ಲ. ಹಾಗೆ ಮೊಬೈಲ್ನಲ್ಲೂ ಕೂಡ ಒಬ್ಬರ ಫಿಂಗರ್ ಪ್ರಿಂಟ್ ಕೊಟ್ಟಿದ್ದಾಗ ಇನ್ನೊಬ್ಬರ ಫಿಂಗರ್ ಪ್ರಿಂಟ್ನಿಂದ ಓಪನ್ ಮಾಡ್ತೀವಿ ಅಂದರೆ ಅದು ಸಾಧ್ಯವಾಗೋದಿಲ್ಲ. ಮನುಷ್ಯರಿಗೆ ಯಾವ ರೀತಿ ಕೈಬೆರಳಿನಲ್ಲಿ ಫಿಂಗರ್ ಪ್ರಿಂಟ್ ಇರುತ್ತೋ ಅದೇ ರೀತಿ ಮನುಷ್ಯನ ನಾಲ್ಗೆಗೂ ಕೂಡ ಫಿಂಗರ್ ಪ್ರಿಂಟ್ ಇದೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಬೆರಳಚ್ಚು ಹೇಗೆ ವಿಭಿನ್ನವಾಗಿರುತ್ತೋ ಹಾಗೆ ಟಂಗ್ ಪ್ರಿಂಟ್ ಕೂಡ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ವಿಭಿನ್ನವಾಗಿರುತ್ತದೆ. ಸ್ನೇಹಿತರೆ, ಎರಡು ಸಾವಿರ ನೋಟುಗಳಲ್ಲಿರುವಂಥ ಈ ರೀತಿಯಾದ ನೀವು ಬಬಲ್ಸ್ಗಳನ್ನು ಯಾವಾಗಲಾದ್ರೂ ಗಮನಿಸಿದ್ದೀರಾ? ನೋಡಿದ್ರೆ ಇದರ ಅರ್ಥ ಏನೆಂಬುದು ಅಂತ ನಿಮಗೂ ಕೂಡ ಗೊತ್ತಿರಲ್ಲ. ಇದರ ಅರ್ಥ ಏನು ಗೊತ್ತಾ? ಎರಡು ಸಾವಿರ ನೋಟುಗಳಲ್ಲಿ ಈ ರೀತಿಯಾಗಿ ಮುಂದಿನ ಪೇಜ್ನಲ್ಲಿ ಅಥವಾ ಮುಂದಿನ ನೋಟ್ನಲ್ಲಿ ಒಂಬತ್ತು ಹನ್ನೊಂದು ಅಂತ ಬಬಲ್ಸ್ ರೀತಿ ಇರುತ್ತದೆ. ಹಾಗೆ ಹಿಂದಿನ ನೋಟ್ನ ಬದಿಯಲ್ಲಿ ಹದಿನಾರು ಅಂತ ಬಬಲ್ಸ್ನಲ್ಲಿ ಇರುತ್ತೆ. ಇದರ ಅರ್ಥ ಏನು ಗೊತ್ತಾ? ಎರಡು ಸಾವಿರ ನೋಟು ರಿಲೀಸ್ ಆದ ದಿನಾಂಕವನ್ನ ಇದು ಸೂಚಿಸುತ್ತದೆ. ದೇವದಾಸಿ ಪದ್ಧತಿ. ಸ್ನೇಹಿತರೆ, ಕರ್ನಾಟಕದಲ್ಲೂ ಕೂಡ ಕೆಲವು ಜಿಲ್ಲೆಗಳಲ್ಲಿ ಈ ರೀತಿಯಾದ ಒಂದು ದೇವದಾಸಿ ಪದ್ಧತಿ ಇನ್ನೂ ಕೂಡ ಜೀವಂತವಾಗಿದೆ ಅಂತ ಅಂದ್ರೆ ನಂಬ್ತೀರಾ? ಹೌದು, ನಮ್ಮ ಕರ್ನಾಟಕ ರಾಜ್ಯದ ಜಿಲ್ಲೆಯಲ್ಲೂ ಕೂಡ ಈ ರೀತಿಯಾದ ಒಂದು ದೇವದಾಸಿ ಪದ್ಧತಿ ರೂಢಿಯಲ್ಲಿ ಇದೆ. ಅದು ಯಾವ ಯಾವ ಜಿಲ್ಲೆ ಅನ್ನೋದನ್ನ ಕೊನೆಯಲ್ಲಿ ನೋಡೋಣ. ಈಗ ದೇವದಾಸಿ ಪದ್ಧತಿ ಅಂದ್ರೆ ಏನು ಅಂತ ನೋಡೋಣ. ದೇವದಾಸಿ ಪದ್ಧತಿ ಅಂತ ಅಂದ್ರೆ ದೇವರ ಸೇವಕಿ ಎಂದರ್ಥ. ಇಂದಿನ ಕಾಲದಲ್ಲಿ ಮೂವತ್ತು ವಯಸ್ಸು ದಾಟಿದ ಒಂದು ಹೆಣ್ಣು ಮಗಳು ಇನ್ನೂ ಕೂಡ ಮದುವೆ ಆಗದೇ ಇದ್ದರೆ ಆಕೆಯನ್ನ ದೇವದಾಸಿಯನ್ನಾಗಿ ಮಾಡ್ತಾ ಇದ್ರು. ಹಾಗೆ ಇನ್ನೂ ಸ್ವಲ್ಪ ವಿಚಿತ್ರ ಅಂದ್ರೆ, ಇನ್ನೂ ಸ್ವಲ್ಪ ಹಿಂದಕ್ಕೆ ಹೋದ್ರೆ ಯಾರಾದ್ರೂ ಒಬ್ಬ ಊರಿನ ನಾಯಕ ಅಥವಾ ಊರಿನ ಯಜಮಾನ ಒಂದು ಹುಡುಗಿ ಅಥವಾ ಹೆಣ್ಣು ಮಗಳ ಮೇಲೆ ಕಣ್ಣಿಟ್ಟರೆ ಆಕೆಗೆ ಮದುವೆ ಆಗದಂತೆ ಮಾಡಿ ಆಕೆಯನ್ನ ದೇವದಾಸಿಯನ್ನಾಗಿ ಮಾಡಿಕೊಳ್ತಾ ಇದ್ದ. ಅಂದ್ರೆ ತನಗೆ ಉಪಯೋಗವಾಗುವ ರೀತಿಯಲ್ಲಿ ಮಾಡಿಕೊಳ್ತಾ ಇದ್ದ. ಇಲ್ಲಿ ದೇವದಾಸಿ ಅಂತ ಅಂದ್ರೆ ದೇವರ ಸೇವಕಿ ಎಂದರ್ಥ. ಅಂದ್ರೆ ಇಲ್ಲಿ ದೇವರ ಸೇವಕಿ ಅಂತಂದ್ರೆ ದೇವರಿಗೆ ಮಾತ್ರ ಮೀಸಲಾಗಿ ಇಡಬೇಕು, ಆಕೆ ದೇವರಿಗೆ ಮಾತ್ರ ಸೇವಕಿಯಾಗಿ ಕಾಣಲ್ಪಡ್ಬೇಕು. ಆದ್ರೆ ದೇವರ ಹೆಸರಿನಲ್ಲಿ ಆಕೆಯನ್ನ ದೇವದಾಸಿಯನ್ನಾಗಿ ಊರಿನ ಜನರೆಲ್ಲ ಅಥವಾ ಊರಿನ ಶ್ರೀಮಂತ ವ್ಯಕ್ತಿ ಆಕೆಯನ್ನ ದೇವದಾಸಿ ಎಂದು ಮಾಡಿ ಆಕೆಯನ್ನ ವೇಶ್ಯೆಯ ರೂಪದಲ್ಲಿ ಬಳಸಿಕೊಳ್ತಾ ಇದ್ರು. ಉದಾಹರಣೆಗೆ ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಈ ರೀತಿಯಾದ ಒಂದು ಪದ್ಧತಿ ರೂಢಿಯಲ್ಲಿದೆ ಅಂತ ನೋಡೋದಾದ್ರೆ, ಈ ಪದ್ಧತಿ ಸಾಮಾನ್ಯವಾಗಿ ವಿಜಯಪುರ, ಕೊಪ್ಪಳ, ರಾಯಚೂರು ಹಾಗೆ ಬೆಳಗಾವಿ ಸೇರಿದಂತೆ ಸುಮಾರು ಹದಿನಾಲ್ಕು ಜಿಲ್ಲೆಗಳಲ್ಲಿ ನಲವತ್ತಾರು ಸಾವಿರದ ಆರುನೂರ ಹದಿನಾರು ಜನ ದೇವದಾಸಿಯರು ಇದ್ದಾರೆ ಅಂತ ಮಾಹಿತಿ ಇದೆ. ಹಾಗೆ ಈ ದೇವದಾಸಿ ಪದ್ಧತಿಯನ್ನ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸರ್ಕಾರ ನಿಷೇಧ ಮಾಡಿದ್ರೂ ಕೂಡ ಕರ್ನಾಟಕ ಸೇರಿದಂತೆ ಭಾರತದ ಹಲವಾರು ರಾಜ್ಯಗಳಲ್ಲಿ ಈ ರೀತಿಯಾದ ಒಂದು ಪದ್ಧತಿ ಗುಟ್ಟಾಗಿ ನಡೆಯುತ್ತಾ ಇದೆ. ಒಟ್ಟಾರೆ ಜನಗಳು ಆಗಿನ ಕಾಲದಲ್ಲಿ ದೇವದಾಸಿ ಅಂತ ಹೇಳಿ ಆಕೆಯನ್ನ ವೇಶ್ಯೆಯನ್ನಾಗಿ ಬಳಸ್ತಾ ಇದ್ರು. ಒಟ್ಟಾರೆ ಜನಗಳಿಗೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಓಕೆ ಸ್ನೇಹಿತರೆ, ಇದು ಈ ವಿಡಿಯೋದ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಅಥವಾ ಫ್ಯಾಕ್ಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching video.